ಇಷ್ಟಾಗಿಯೂ ಒಬ್ಬ ದೇಶದ್ರೋಹಿಗೂ ಮೀರಿ ಶರ್ಮಿಷ್ಠಾ ಅವರನ್ನ ಅರೆಸ್ಟ್ ಮಾಡಿ ಕರೆತರಲಾಯಿತು ಸಾವಿರದ ಐನೂರು ಕಿಲೋಮೀಟರ್ ದೂರದಿಂದ. ಹಾಗಾದ್ರೆ ಸರ್ಕಾರದ ಮರ್ಜಿಗೆ, ರಾಜಕಾರಣಿಗಳ ಮರ್ಜಿಗೆ ಪವಿತ್ರವಾದಂಥ ನ್ಯಾಯಾಂಗ ವ್ಯವಸ್ಥೆ ಇವತ್ತು ಬಲಿಯಾಗ್ತಾ ಇದೆಯೇ? ಪಾಕ್ ವಿರುದ್ಧ ಶರ್ಮಿಷ್ಠಾ ಮಾಡಿದ ವಿಡಿಯೋದಿಂದ ನಮ್ಮ ದೇಶದ ಕೆಲವರಿಗೆ ನೋವಾಗಿದೆ. ಈ ರೀತಿ ಅವರ ಸೆಂಟಿಮೆಂಟ್ಗೆ ಹರ್ಟ್ ಮಾಡುವುದು ಸರಿಯಲ್ಲ. ಬಂಗಾಲದಲ್ಲಿ ರಕ್ತ ಹರಿತಾ ಇದೆ, ಬಂಗಾಲದಲ್ಲಿ ಹಿಂದೂಗಳ ನರಮೇಧ ಆಗ್ತಾ ಇದೆ, ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ನ್ಯಾಯಾಂಗ ಕೂಡ ಮಾತಾಡ್ತಾ ಇಲ್ಲ. ಒಂದು ರೀತಿಯಲ್ಲಿ ಇಪ್ಪತ್ತೆರಡು ವರ್ಷದ ಶರ್ಮಿಷ್ಠಾ ಅವರ ಮೇಲೆ ಪೊಲೀಸರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ, ಈಗ ನ್ಯಾಯಾಂಗವೂ ಟಾರ್ಗೆಟ್ ಮಾಡ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಒಂದೆರಡು ದಿನದ ಹಿಂದೆ ಕಾನೂನು ವಿದ್ಯಾರ್ಥಿ ಶರ್ಮಿಷ್ಠಾ ಅವರನ್ನ ಸಾವಿರದ ಐನೂರು ಕಿಲೋಮೀಟರ್ ದೂರಕ್ಕೆ ಬಂದು ಪಶ್ಚಿಮ ಬಂಗಾಳದ ಪೊಲೀಸರು ಅರೆಸ್ಟ್ ಮಾಡಿದ್ದು, ಅವರನ್ನು ಜೈಲಿಗೆ ಹಾಕಿದ್ದು, ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ವಿಡಿಯೋವನ್ನು ಮಾಡಿದ್ದೆ. ಪಹಲ್ಗಾಮಿನ ಘಟನೆ ಅದು ಕೇವಲ ಧರ್ಮಾಧಾರಿತ ಅಲ್ಲ, ಧರ್ಮವನ್ನು ಕೇಳಿ ಹೊಡೆದಿಲ್ಲ ಉಗ್ರರು. ಅದರ ಸತ್ಯಾಸತ್ಯತೆಯನ್ನು ಗಮನಿಸದೇನೆ ಪಾಕಿಸ್ತಾನದವರಾದ ನಮ್ಮ ಮೇಲೆ ಭಾರತೀಯ ಸೈನ್ಯ ಅನಾವಶ್ಯಕವಾದ ದಾಳಿ ಮಾಡಿದೆ. ಈ ರೀತಿಯ ವಿಡಿಯೋ ಬಂದದ್ದಕ್ಕೆ ಉತ್ತರ ರೂಪವಾಗಿ ಈ ದೇಶಭಕ್ತೆ ಆಪರೇಷನ್ ಸಿಂಧೂರವನ್ನು ಸಮರ್ಥಿಸ್ತಾ, ಅಲ್ಲಿ ನಡೆದ ಘಟನೆಯನ್ನು ವಿವರಿಸ್ತಾ, ಅಲ್ಲಿ ಕೊನೆಗೂ ಈ ಘಟನೆಯನ್ನು ತಿರುಚಲಾಗಿರುವ ರೀತಿ, ಉಗ್ರರ ಅಹೇಯ ಕೃತ್ಯ, ಇವೆಲ್ಲವನ್ನ ಹೇಳ್ತಾ ಹೇಳ್ತಾ ಹೋಗುವಾಗ ಶರ್ಮಿಷ್ಠಾ ಅವರು ಎಲ್ಲೋ ಒಂದು ಕಡೆ ಅವರ ಮತನಂಬಿಕೆ, ಪೈಗಂಬರ್, ಜನ್ನತ್ ಈ ಎಲ್ಲ ರೀತಿಯ ಒಂದು ಪ್ರಶ್ನೆಗಳನ್ನು ಎದುರು ತಂದು ಸತ್ಯವನ್ನೇ, ಅದರಲ್ಲೇನೂ ಮತ್ತೆ ಗೊಂದಲವೂ ಇಲ್ಲ, ಏನೂ ಇಲ್ಲ, ಆದರೆ ಸತ್ಯವನ್ನೇ ಹೇಳುವಾಗ ಕೆಲವು ಶಬ್ದಗಳನ್ನು ಬಳಸಿದ್ರ ಬಗ್ಗೆ ಬಹಳಷ್ಟು ಚರ್ಚೆ ವಿಚರ್ಚೆಗಳಾಯಿತು, ವೈರಲ್ ಆಯಿತು, ಆಕ್ಷೇಪಗಳು ಬಂತು, ಅತ್ಯಂತ ಕೆಟ್ಟ ಕೆಟ್ಟದಾಗಿ ಅದನ್ನು ಅರ್ಥೈಸುವ ಕೆಲಸ ಆಯಿತು. ಕೊನೆಗೆ ಶರ್ಮಿಷ್ಠಾ ಅವರು ಆ ವಿಡಿಯೋವನ್ನು ಡಿಲೀಟ್ ಮಾಡಿ, ನನ್ನಿಂದ ಏನಾದರೂ ಈ ಮತನಂಬಿಕೆಗೆ, ಪ್ರವಾದಿಗೆ ಇತ್ಯಾದಿಗೆ ನೋವಾಗಿದ್ದಿದ್ರೆ ನಾನು ಕ್ಷಮಿಸ್ತೇನೆ, ಬೇಷರತ್ತಾಗಿ ಕ್ಷಮೆಯನ್ನು ಕೇಳ್ತೇನೆ ಅಂತೇಳಿ ಅವರು ಅದನ್ನು ಹೇಳಿದರು, ಆ ಡಿಲೀಟ್ ಮಾಡಿದರು. ಆದರೂ ಕೂಡ ಅವಳ ಮೇಲೆ ಪಶ್ಚಿಮ ಬಂಗಾಲದಲ್ಲಿ ಎಫ್ ಐ ಆರ್ ಆಯಿತು. ಅವರ ಈ ಒಂದು ಕೋಮಿನ ಮುಸ್ಲಿಮಿನ ಈ ಜಹಾದಿ ಮನಸ್ಸಿನ ಒಂದು ತಂಡ ಅವರ ಮೇಲೆ ಇಲ್ಲ ಸಲ್ಲದ್ದು, ಶರ್ಮಿಳಾ ಅವರನ್ನು ರೇಪ್ ಮಾಡಿ ಕೊಲೆ ಮಾಡಿ ಅಂತೆಲ್ಲ ಹಾಕಿ ಅದನ್ನು ಪಶ್ಚಿಮ ಬಂಗಾಲದ ಪೊಲೀಸ್ ಇಲಾಖೆಗೆ ಅದರ ವರಿಷ್ಠರಿಗೆ ಟ್ಯಾಗ್ ಮಾಡಿದರ ಪ್ರಯುಕ್ತ ಅವರನ್ನು ಸಾವಿರದ ಐನೂರು ಕಿಲೋಮೀಟರ್ ದೂರ ಬಂದು ಅವರ ಕಾನೂನು ವಿದ್ಯಾಲಯದಿಂದ ಅವರನ್ನು ಅರೆಸ್ಟ್ ಮಾಡಿ ಕೊಂಡೊಯ್ಯಲಾಯಿತು. ಈ ವಿಷಯಗಳನ್ನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ. ಒಂದು ಸಣ್ಣ ನೆನಪಿಗೆ ಇಷ್ಟನ್ನು ನಿಮಗೆ ಹೇಳಬೇಕಾಯ್ತು. ಹಾಗಾದರೆ ಅದರ ನಂತರ ಏನು ಘಟನೆ ನಡೀತಾ ಇದೆ, ಅದರ ಫಾಲೋಅಪ್ ಏನು? ಬೇಲಿಗಾಗಿ ಶರ್ಮಿಷ್ಠಾ ಅವರ ವಕೀಲರ ಮೂಲಕ ಕೋರ್ಟಿಗೆ ಹೋದರೆ ಅವರಿಗೆ ಬೇಲನ್ನು ಕೊಟ್ಟಿಲ್ಲ. ಬೇಲನ್ನು ಕೊಡಲಿಲ್ಲ ಅಥವಾ ಬೇಲ್ ಕೊಡುವುದಕ್ಕೆ ಇನ್ನೇನೋ ಒಂದಿಷ್ಟು ಕಾರಣಗಳು ಬೇಕು, ಆ ಕೇಸನ್ನು ಅಡ್ಜರ್ನ್ ಮಾಡಿದ್ದು, ಇವೆಲ್ಲವೂ ಕೋರ್ಟಿನ ವ್ಯಾಪ್ತಿಯಲ್ಲಿ ಮಾಮೂಲಿ. ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಭಾರತದ ಆರಂಭಿಕ ದಿನಗಳಲ್ಲಿ ಹಾಕಿದಂಥ ಕೇಸ್ಗಳಿಗೆ ಕೂಡ ಇವತ್ತಿಗೂ ಅದು ಸರಿಯಾದ ರೀತಿಯ ನ್ಯಾಯ ದೊರಕದೇ ಇರುವಂಥ ಸಂದರ್ಭ ಇದೆ. ಅದು ಒಂದೆರಡಲ್ಲ, ಸಾವಿರ ಲಕ್ಷಗಳು ಕೇಸುಗಳು ಬಾಕಿ ಉಳಿದಿದ್ದಾವೆ ಅನ್ನೋದು ಇತ್ತೀಚಿನ ಒಂದು ವರದಿ. ಆದರೆ ನ್ಯಾಯಾಲಯ ವರ್ತಿಸಿದ ರೀತಿ, ನ್ಯಾಯಾಧೀಶರ ಬಾಯಿಂದ ಬಂದಂಥ ಮಾತುಗಳು ಅತ್ಯಂತ ಭಯಾನಕವಾಗಿದೆ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆನೇ ಇಡೀ ಜನಸಮುದಾಯ ಆಕ್ರೋಶವನ್ನು ವ್ಯಕ್ತಪಡಿಸುವ ರೀತಿಯಲ್ಲಿದೆ ಮತ್ತು ಸಂಶಯವನ್ನು ವ್ಯಕ್ತಪಡಿಸುವ ರೀತಿಯಲ್ಲಿದೆ. ಒಂದು, ಶರ್ಮಿಷ್ಠಾ ಅವರು ಈಗಾಗಲೇ ತನ್ನ ದೇಶಭಕ್ತಿಯ ನೆಲೆಯಲ್ಲಿ ದೇಶದ ಪರವಾಗಿ ದೇಶದ ಅಮಾಯಕ ಇಪ್ಪತ್ತಾರು ಜನರನ್ನ ಮಾರಣ ಹೋಮ ಮಾಡಿದ ಭಯೋತ್ಪಾದಕರ ವಿಷಯದಲ್ಲಿ ಅವರು ಮಾತನ್ನಾಡಿದ್ದಾರೆ. ನಮ್ಮ ಆಪರೇಷನ್ ಸಿಂಧೂರದ ಒಂದು ನೆಲೆಗಟ್ಟಿದ್ದ ಹಾಗೆ ಭಾರತ ಏನು ಹೇಳಿತು? ನಮ್ಮ ದಾಳಿ, ನಮ್ಮ ಪ್ರತಿಕಾರ ಕೇವಲ ಕೇವಲ ಭಯೋತ್ಪಾದಕ ನೆಲೆಗಳ ಮೇಲೆ, ಭಯೋತ್ಪಾದಕರ ಮೇಲೆ, ಭಯೋತ್ಪಾದಕರನ್ನ ಪ್ರಾಯೋಜಿಸುವ ನೆಲದ ಮೇಲೆ ಹೂತು ಹಾಕ್ತೇವೆ ಅವರನ್ನ ಅಂತ ಹೇಳಿದ್ದು. ಪಾಕಿಸ್ತಾನದ ಮೇಲಲ್ಲ, ಪಾಕಿಸ್ತಾನದ ಸೈನ್ಯದ ಮೇಲಲ್ಲ. ಆದರೆ ಪಾಕಿಸ್ತಾನವೇ ಭಯೋತ್ಪಾದಕರು, ಭಯೋತ್ಪಾದಕರ ನೆಲೆ, ಭಯೋತ್ಪಾದಕರ ಪ್ರಾಯೋಜಿತ ನೆಲೆ ಯಾರು ಅಂತಂದ್ರೆ ನಾವೇ ಅನ್ನುವ ರೀತಿಯಲ್ಲಿ ಅವರು ಮುಂದೆ ಬಂದದ್ದು ಕಥೆ.
ಇಲ್ಲಿ ಭಯೋತ್ಪಾದಕರ ಬಗ್ಗೆ ಮಾತಾಡಿದರೆ, ಆ ಮಾತಾಡುವಾಗ ಕೆಲವು ಶಬ್ದಗಳು ವ್ಯತ್ಯಾಸ ಆಗಿದೆ, ಅದನ್ನು ಅವರು ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ, ಡಿಲೀಟ್ ಮಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಇಷ್ಟಾಗಿಯೂ ಒಬ್ಬ ದೇಶದ್ರೋಹಿಗೂ ಮೀರಿ ಶರ್ಮಿಷ್ಠಾ ಅವರನ್ನ ಅರೆಸ್ಟ್ ಮಾಡಿ ಕರೆತರಲಾಯಿತು ಸಾವಿರದ ಐನೂರು ಕಿಲೋಮೀಟರ್ ದೂರದಿಂದ. ಮೊದಲನೇದಾಗಿ. ಇನ್ನೊಂದು, ಈ ಬೇಲಿಗೆ ಹೋದಾಗ ಆ ಬೇಲನ್ನು ಕೊಡದೇ ಇರುವುದಕ್ಕೆ ಕಾರಣಗಳನ್ನು ಹೇಳ್ತಾ ನ್ಯಾಯಮೂರ್ತಿಗಳು ಹೇಳಿದ ಮಾತು ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಪುನರ್ ಪರಿಶೀಲನೆ, ಪುನರ್ನಿರ್ಮಾಣ ಮತ್ತು ಪುನರೂರ್ಜಿತಗೊಳಿಸಬೇಕಾದಂಥ ತುರ್ತನ್ನು ಪ್ರಾಯಶಃ ತಂದಿದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಜಾಮೀನು ಸಿಗದಿದ್ದರೆ ಸ್ವರ್ಗ ಏನಾದರೂ ಕಳಚಿ ಬೀಳತ್ತಾ? ಬೇಲ್ ಬಗ್ಗೆ ನಿಧಾನವಾಗಿ ವಿಚಾರಣೆ ಮಾಡೋಣ, ಏನು ಅವಸರ ಅಂತ ಹೇಳಿ ಐದನೇ ತಾರೀಕಿಗೆ ಬನ್ನಿ ಅಂತ ಜಾಮೀನನ್ನು ತಿರಸ್ಕರಿಸಿದಂಥ ನ್ಯಾಯಮೂರ್ತಿಗಳು ಕೋಲ್ಕತ್ತಾ ಹೈಕೋರ್ಟಿನಲ್ಲಿ ಈ ಮಾತನ್ನು ಆಡ್ತಾರೆ. ಅದೇ ಇನ್ನೊಂದು ಕಾಂಟ್ರಾಸ್ಟು, ಶರ್ಮಿಷ್ಠಾ ಅವರನ್ನ ವ್ಯಭಿಚಾರ ಮಾಡಿ, ಶರ್ಮಿಷ್ಠಾ ಅವರನ್ನ ಕೊಲೆ ಮಾಡಿ ಅಂತ ಪೋಸ್ಟ್ ಹಾಕಿ ಅದನ್ನ ಟ್ಯಾಗ್ ಮಾಡಿದಂಥ ವಿಚಾರದಲ್ಲಿ ಮತ್ತೆ ಶರ್ಮಿಷ್ಠಾ ಅವರನ್ನ ಈ ರೀತಿ ಅರೆಸ್ಟ್ ಮಾಡೋದಕ್ಕೆ ಹೆಚ್ಚು ಒತ್ತಡ ತಂದದ್ದು ಯಾರು ಅಂತಂದ್ರೆ ವಜತ್ ಖಾನ್ ಅಂತ ಒಬ್ಬ ವ್ಯಕ್ತಿ. ಅವನ ಹಿನ್ನೆಲೆಯನ್ನು ಆಮೇಲೆ ಹೇಳೋಣ. ಈ ಒತ್ತಡಕ್ಕೆ ಮಣಿದು ಶರ್ಮಿಷ್ಠಾ ಅನ್ನುವಂಥ ಒಬ್ಬ ವಿದ್ಯಾರ್ಥಿಯನ್ನ ಅರೆಸ್ಟ್ ಮಾಡಿ ತಂದ್ರ ತರಲಾಗಿದೆ ಮತ್ತು ಅವರ ಮೇಲೆ ಹಿಂಸಾತ್ಮಕವಾಗಿ ನಡವಳಿಕೆ ಮಾಡ್ಕೊಳ್ಳಾಗ್ತಾ ಇದೆ, ಅವರನ್ನ ಕ್ಷುದ್ರವಾಗಿ ನೋಡ್ಕೊಳ್ಳಾಗ್ತಾ ಇದೆ. ಅಂಥವಳ ಅಂತಹ ವ್ಯಕ್ತಿಯ ಬಗ್ಗೆ ಬೇಲ್ಗೆ ಹೋದಾಗ ಏನು ಹೇಳ್ತಾರೆ? ಏನು ಸ್ವರ್ಗ ಕಳ್ಚಿ ಬೀಳುತ್ತಾ, ಏನು ಅವಸರ, ಐದನೇ ತಾರೀಕು ನೋಡ್ಕೊಳ್ಳೋಣ. ಈ ಬೇಜವಾಬ್ದಾರಿಯ ಹೇಳಿಕೆ ನ್ಯಾಯಮೂರ್ತಿಗಳು ನ್ಯಾಯಾಲಯದಿಂದ ಬರ್ತದೆ ಅಂತ ಆದರೆ ನಮ್ಮ ನ್ಯಾಯಾಲಯ ಯಾವ ರೀತಿಯ ಒಂದು ನೆಲೆಗಟ್ಟಿನಲ್ಲಿ ಇವತ್ತು ನಿಂತಿದೆ? ಹಾಗಾದರೆ ಸರ್ಕಾರದ ಮರ್ಜಿಗೆ, ರಾಜಕಾರಣಿಗಳ ಮರ್ಜಿಗೆ, ರಾಜಕೀಯದ ಮರ್ಜಿಗೆ ಈ ಶುದ್ಧ ಪವಿತ್ರವಾದಂಥ ನ್ಯಾಯಾಂಗ ವ್ಯವಸ್ಥೆ ಇವತ್ತು ಬಲಿಯಾಗ್ತಾ ಇದೆಯೇ, ಒಳಗಾಗ್ತಾ ಇದೆಯೇ, ಅದರ ಪ್ರಭಾವಕ್ಕೆ ಒಳಗಾಗ್ತಾ ಇದೆಯೇ? ಈ ಎಲ್ಲ ಪ್ರಶ್ನೆಗಳು ಶರ್ಮಿಷ್ಠಾ ಅವರ ಪ್ರಕರಣದಿಂದ ದೇಶಾದ್ಯಂತ ಚರ್ಚೆಗೆ ಬಂದಿದೆ. ಅದಕ್ಕೆ ಒಂದು ಕೌಂಟ್ರಾಗಿ ಇನ್ನೊಂದು ನಾನು ಹೇಳಬೇಕು ಅಂತಾದರೆ, ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಮುಂಬೈನಲ್ಲಿ ಒಂದು ಪ್ರಕರಣ ನಡೆಯಿತು. ಅವಳು ಒಬ್ಬ ವಿದ್ಯಾರ್ಥಿನಿ. ಆ ವಿದ್ಯಾರ್ಥಿನಿ ಪಾಕಿಸ್ತಾನಕ್ಕೆ ಜೈ ಅಂತ ಈ ಎಲ್ಲ ಚಟುವಟಿಕೆಗಳ ಹಿಂದೆ ಇರುವುದು ಹಿಂದೂ ಉಗ್ರರು ಅಂತ ಸ್ಪಷ್ಟವಾದ ಶಬ್ದಗಳಲ್ಲಿ ಹೇಳಿದ್ಲು.
ಅವಳ ಮೇಲೆ ಕೇಸಾಯಿತು, ಅವಳನ್ನು ಶಾಲೆಯಿಂದ ವಜಾ ಮಾಡಲಾಯಿತು. ಅದೇ ಕೇಸು ಮುಂಬೈ ಹೈಕೋರ್ಟಿಗೆ ಬಂತು. ಯಗ್ಗ ಮುಗ್ಗ ಬೈದರು. ಏನು ಅಂತ ಭಾವಿಸಿದಿರಿ? ಅವಳು ಯಾರು? ವಿದ್ಯಾರ್ಥಿನಿ. ವಿದ್ಯಾರ್ಥಿನಿಯ ಲೈಫ್ ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ? ಅವಳನ್ನು ಕಾಲೇಜಿಂದ ಡಿಬಾರ್ ಮಾಡ್ತೀರಿ, ಕಿತ್ತಾಕ್ತೀರಿ ಅಂದ್ರೆ ಯಾವ ದರ್ಜೆಯಲ್ಲಿ ಕಿತ್ತಾಕಿದ್ರಿ? ಅವಳ ಲೈಫಿನ ಪ್ರಶ್ನೆ ಏನು? ಅವಳು ಎಕ್ಸಾಮ್ ಬರೀಬೇಕು ಅಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಿ ಅಂತೀರಿ. ಅವಳೇನು ದೇಶದ್ರೋಹಿ ಮಾಡಿದಳ? ಅವಳೇನು ಭಯೋತ್ಪಾದಕಳ? ಹಿಗ್ಗ ಮುಗ್ಗ ಬೈದು ಜಾಡಿಸಿ ಅವಳನ್ನು ತಕ್ಷಣ ರಿಲೀಸ್ ಮಾಡಿ ಅಂತ ಕೋರ್ಟಿನ ನ್ಯಾಯಮೂರ್ತಿಗಳು ಹೇಳಿದರು. ನೋಡಿ, ಇಲ್ಲಿ ಅವರು ಹೇಳ್ತಾರೆ, ಪಾಕ್ ವಿರುದ್ಧ ಶರ್ಮಿಷ್ಠಾ ಮಾಡಿದ ವಿಡಿಯೋದಿಂದ ನಮ್ಮ ದೇಶದ ಕೆಲವರಿಗೆ ನೋವಾಗಿದೆ. ಈ ರೀತಿ ಅವರ ಸೆಂಟಿಮೆಂಟ್ಗೆ ಹರ್ಟ್ ಮಾಡುವುದು ಸರಿಯಲ್ಲ. ಇದು ನ್ಯಾಯಮೂರ್ತಿಗಳ ಮಾತು. ಜೆಹಾದಿಗಳು, ಭಯೋತ್ಪಾದಕರು, ಪಾಕಿಸ್ತಾನದ ಪ್ರಯೋ ಪ್ರಾಯೋಜಿತ ಭಯೋತ್ಪಾದಕರು ಎಪ್ಪತ್ತೈದು ವರ್ಷದಲ್ಲಿ ಈ ಭಾರತದ ಅಖಂಡತೆಯನ್ನ, ಸಾರ್ವಭೌಮತೆಯನ್ನ ಸಂಪೂರ್ಣವಾಗಿ ನಾಶ ಮಾಡ್ತೇವೆ ಅಂತ ಪಣತೊಟ್ಟು ಬಾಂಬಿಂಗ್ ಮಾಡುವಂಥ, ರಕ್ತ ಹರಿಸುವಂಥ ಭಯೋತ್ಪಾದಕರ ವಿರುದ್ಧ ಶರ್ಮಿಷ್ಠ ಗುಡುಗಿದ್ದು. ಅಲ್ಲಿ ಅವರ ಧಾರ್ಮಿಕವಾದಂಥ ಯಾವುದೋ ಒಂದು ನೆಲೆಯಲ್ಲಿ ಕೆಲವು ಶಬ್ದಗಳನ್ನು ಬಳಸಿದ್ದು ಅದು ತಪ್ಪಾಗಿದೆ ಅಂತ ಅರಿವಾಗಿದೆ. ಅವರು ಕ್ಷಮೆ ಕೇಳಿದರೆ ವಿಡಿಯೋವನ್ನು ಡಿಲೀಟ್ ಮಾಡಿದ್ದಾರೆ. ಅದೇ ನೀವು ಇಲ್ಲಿ ಹೇಳ್ತಿರಲ್ಲ, ಪಾಕಿಸ್ತಾನಕ್ಕೆ ಬೈದದ್ದು ನಮ್ಮ ದೇಶಿಕರಿಗೆ ನೋವಾಗ್ತದೆ ಅಂತ. ಇದೇ ಮುಂಬೈ ಪ್ರಕರಣದಲ್ಲಿ ಹಿಂದೂ ಉಗ್ರರು ಅಂತ ಬಳಸಿದಂಥ ಆ ವಿದ್ಯಾರ್ಥಿಯ ಬಗ್ಗೆ ಕಾನೂನು ನ್ಯಾಯಾಲಯ ಇಷ್ಟು ಮುತುವರ್ಜಿ ವಹಿಸ್ತದೆ ಅಂತಂದ್ರೆ ಅವಳ ಪ್ರತಿ ಒಂದು ಹೆಜ್ಜೆಯನ್ನು ಕೂಡ ಖಂಡಿಸಿ ಛೀಮಾರಿ ಹಾಕತ್ತೆ ಪೊಲೀಸರಿಗೂ, ಶಾಲಾ ಕಾಲೇಜಿನ ಮ್ಯಾನೇಜ್ಮೆಂಟಿಗೂ. ಈ ಕ್ಷಣ ಅವಳನ್ನು ಬಿಡಿ, ಅವಳಿಗೆ ಎಕ್ಸಾಮ್ ಬರೀಲಿಕ್ಕೆ ಬಿಡಿ, ಅವಳ ವಿದ್ಯಾರ್ಥಿ ಜೀವನ ಏನು ಅವಳು ತಪ್ಪು ಮಾಡಿದಾಳೆ? ಹಿಂದೂ ಉಗ್ರರು ಅಂತ ಹೇಳಿದ್ದು ತಪ್ಪಲ್ವಾ? ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ದು ತಪ್ಪಲ್ವಾ? ಅಂದ್ರೆ ದೇಶ ವಿರೋಧಿಗಳಿಗೆ ಬಹುಸಂಖ್ಯಾತ ಎಂಬತ್ತೆಂಟು ಪರ್ಸೆಂಟ್ ಇದ್ದಂಥ ಹಿಂದೂಗಳಿಗೆ ಮನಸ್ಸಿಗೆ ನೋವಾಗುವ ಹಾಗೆ ಅವಳು ವರ್ತಿಸಿದ್ದಕ್ಕೆ ಅವಳ ಪರವಾಗಿ ಇಡೀ ಕೋರ್ಟ್ ನಿಲ್ಲುತ್ತೆ. ಅದೇ ಶರ್ಮಿಷ್ಠ ಆಪರೇಷನ್ ಸಿಂಧೂರವನ್ನ ಪ್ರಶಂಸಿಸಿದ್ದು, ಸಮರ್ಥಿಸಿದ್ದು, ಭಯೋತ್ಪಾದಕತೆಯನ್ನು ಖಂಡಿಸಿದ್ದು, ಧರ್ಮದ ಹೆಸರಿನಲ್ಲಿ ಕೊಂದ ಹೀನ ಕೃತ್ಯವನ್ನು ಖಂಡಿಸಿದ್ದು, ದೇಶಭಕ್ತಿಯಾಗಿ ಮಾತಾಡಿದವಳಿಗೆ ಇವತ್ತು ನ್ಯಾಯಾಧೀಶರಿಂದ ಇಂಥ ಮಾತು.
ಏನು ಸ್ವರ್ಗ ಕೆಳಗೆ ಗಳಚು ಬಿದ್ದೋಗತ್ತಾ? ಈ ಇಬ್ಬಗೆಯ ನೀತಿ ನ್ಯಾಯಾಲಯದಿಂದಲೇ ಬಂದರೆ, ಹೆತ್ತ ತಾಯಿಯೇ ಇವತ್ತು ಮಕ್ಕಳಿಗೆ ಈ ರೀತಿಯ ಎರಡು ನ್ಯಾಯವನ್ನ ಕೊಡ್ತಾಳೆ ಅಂತಾದರೆ, ನ್ಯಾಯಾಂಗ ವ್ಯವಸ್ಥೆ ನಮ್ಮ ಅಂತಿಮವಾದಂಥ ಸತ್ಯದ ನೆಲೆ, ಈ ನೆಲೆಯೇ ಇವತ್ತು ರಾಜಕೀಕರಣಗೊಳ್ತದೆ ಅಂತಾದರೆ, ದೇಶದ್ರೋಹಿಗಳಿಗೆ ಪರವಾಗಿ ನಿಂತದೆ ಅಂತಾದರೆ, ದೇಶದ ಪರವಾಗಿ ಮಾತಾಡುವವರನ್ನ ದೇಶದ್ರೋಹಿಗಳಿಗಿಂತ ಕಳಪೆಯಾಗಿ ನಡೆಸ್ಕೊಳ್ತದೆ ಅಂತಾದರೆ, ಅದರ ಮಧ್ಯೆ ಬಂಗಾಳ ಸರ್ಕಾರ ಬೇರೆ, ಅವಳು ಕೈದಿಗಳ ಹಾಗೆ ವರ್ತಿಸಬೇಕು, ಕೈದಿಗಳ ಹಾಗೆ ಬಟ್ಟೆ ತೊಡಬೇಕು ಅಂಥೇಳಿ ಅವಳನ್ನ ಹಿಂಸೆ ಮಾಡಲಾಗ್ತಾ ಇದೆ. ನೂರ ಎಪ್ಪತ್ತೈದು ಜನರ ಸಾವಿಗೆ ಕಾರಣನಾದಂಥ Kasab twenty six bar eleven ಈ ದೇಶ ಹಿಂದೆಂದೂ ಕಂಡು ಕೇಳರಿಯದ, ಮುಂದೆ ಕಾಣಬಹುದಾದ ಸಾಧ್ಯತೆಗಳನ್ನು ಊಹಿಸದ ಅಂಥ ನರಮೇಧ ಆ ವ್ಯಕ್ತಿ ನಮ್ಮ ಜೈಲಿನಲ್ಲಿದ್ದಾಗಲೂ ನಮ್ಮ ಸರ್ಕಾರ ಅವನನ್ನ ಈ ರೀತಿ ಒತ್ತಾಯಿಸಿಲ್ಲ. ಈ ಪಾಯಿಂಟನ್ನು ನೀವು ಗಮನಿಸಬೇಕು. ಈ ಹೆಣ್ಣುಮಗಳು ಇಪ್ಪತ್ತೆರಡು ವರ್ಷದ ಹೆಣ್ಣುಮಗಳು, ತನ್ನ ತಪ್ಪು ಅರಿವಾಗಿದೆ, ಎಲ್ಲೋ ಶಬ್ದ ಬಳಸಿದ್ದು ವ್ಯತ್ಯಾಸ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಡಿಲೀಟ್ ಮಾಡಿ ಕ್ಷಮೆ ಕೇಳಿದಾಳೆ. ಆದರೂ ಕೋರ್ಟಿಗೆ ಹೃದಯ ಇಲ್ಲ, ಕಣ್ಣಿಲ್ಲ, ವ್ಯವಧಾನ ಇಲ್ಲ. ನಮ್ಮ ದೇಶದ ಕೋರ್ಟು ನಮ್ಮ ದೇಶದ ಪರವಾಗಿ ಮಾತಾಡುವವರಿಗೆ ಒಂದು ನ್ಯಾಯ, ಪಾಕಿಸ್ತಾನಕ್ಕೆ ಜೈ, ಉಗ್ರರಿಗೆ ಜೈ, ಹಿಂದೂ ಉಗ್ರರು ಅಂತ ಬಳಸಿದವಳಿಗೆ ಸಂಪೂರ್ಣವಾಗಿ ನ್ಯಾಯಾಂಗ ವ್ಯವಸ್ಥೆ ಅವರನ್ನು ಖುಲಾಸೆ ಮಾಡುತ್ತೆ, ಅವರನ್ನು ಹಿಡಿದವರಿಗೆ ಬೈಯುತ್ತೆ, ಛೀಮಾರಿ ಹಾಕ್ತದೆ. ಏನಿದ್ರ ಅರ್ಥ? ಏನಿದ್ರ ಅರ್ಥ? ಬಂಗಾಲದಲ್ಲಿ ರಕ್ತ ಹರಿತಾ ಇದೆ, ಬಂಗಾಲದಲ್ಲಿ ಹಿಂದೂಗಳ ನರಮೇಧ ಆಗ್ತಾ ಇದೆ, ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ನ್ಯಾಯಾಂಗ ಕೂಡ ಮಾತಾಡ್ತಾ ಇಲ್ಲ. ನುಸುಳುಕೋರರ ದಾಂಧಲೆ ನಡೀತಾ ಇದೆ, ರೋಹಿಂಗ್ಯಾಗಳು ಇಡೀ ಸಮಾಜವನ್ನ ಹಾಳು ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ವ್ಯಭಿಚಾರ ಮಾಡ್ತಾ ಇದ್ದಾರೆ, ಸ್ಲೀಪರ್ ಸೆಲ್ಗಳಾಗಿ ವರ್ತಿಸ್ತಾ ಇದ್ದಾರೆ, ಬಾಂಬಿಂಗ್ ಮಾಡ್ತಾ ಇದ್ದಾರೆ. ಯಾರೂ ಅದರ ಬಗ್ಗೆ ಮಾತಾಡುವವರಿಲ್ಲ. ಠಾಗೋರ್ರನ್ನ ಕೊಟ್ಟಂತ ನಾಡು, ಬುದ್ಧಿವಂತರ ನಾಡು, ಮೇಧಾವಿಗಳ ನಾಡು, ಕಲ್ಚರಲ್ ಹೆರಿಟೇಜನ್ನು ಹೊಂದಿದ ನಾಡು, ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಇಡೀ ದೇಶಕ್ಕೆ ಪ್ರಚುಪ ಪ್ರಚುರಪಡಿಸಿದಂಥ ಬಂಗಾಲದ ನೆಲ ಇವತ್ತು ರಕ್ತ ಸಿಕ್ತಾಗಿದೆ, ಹಿಂದೂಗಳ ಮಾರಣ ಹೋಮಕ್ಕೆ ಕಾರಣ ಆಗ್ತಾ ಇದೆ. ಅದರ ಬಗ್ಗೆ ನ್ಯಾಯಾಂಗ ಮಾತಾಡ್ತಾ ಇಲ್ಲ. ಯಾಕೆ? ನೀವು ಒಂದು ಸಮುದಾಯದ ಭಾವನೆಗೆ ನೋವು ತರ್ತೀರಿ ಅಂತಾದರೆ, ಹಾಗಾದರೆ ಇದಕ್ಕೆ ನಾವೊಂದಿಷ್ಟು ಉದಾಹರಣೆಗಳನ್ನು ಕೊಡ್ತೇವೆ.
ಒಂದು ಕೋಮಿನ ಧಾರ್ಮಿಕ ವ್ಯವಸ್ಥೆಗೆ, ಅಲ್ಲಿನ ಪ್ರವಾದಿಗೆ ಏನಾದರೂ ಹೇಳಿದ ತಕ್ಷಣ ನಿಮಗೆ ನೋವಾಗತ್ತೆ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಅಂಗಗಳು ಏಕಾಂಗಗೊಂಡು ಅಲ್ಲಿ ನಿಲ್ತವೆ. ಹಾಗಾದರೆ ಎಂಬತ್ತೆಂಟು ಪರ್ಸೆಂಟು ಹಿಂದೂಗಳ ಮನಸ್ಸಿಗೆ, ಹಿಂದೂಗಳ ಭಾವನೆಗೆ, ಹಿಂದೂಗಳ ನಂಬಿಕೆಗೆ, ಸನಾತನ ಧರ್ಮಕ್ಕೆ ಅಪಚಾರವನ್ನು ನಿರಂತರವಾಗಿ ಮಾಡಬಹುದೇ? ಹಿಂದೂ ಉಗ್ರರು ಅಂತ ಕರೆಯಬಹುದೇ? ಹಿಂದೂ ಉಗ್ರರು ಅಂತ ಕರೆದವರನ್ನ ನ್ಯಾಯಾಂಗ ಪುರಸ್ಕರಿಸಿ ಬಿಡಬಹುದೇ? ಏನಿದ್ರ ಅರ್ಥ? ಇದೇ ಟಿ ಎಂ ಸಿ ಪಕ್ಷ ಪಕ್ಷದವರು, mamatha banarji ಅವರ ಪಕ್ಷದವರೇ ಮೆಹುಮಾ ಮೊಹಿತ್ರಾ ಕಾಳಿಯ ಬಗ್ಗೆ ಅತ್ಯಂತ ಅಶ್ಲೀಲವಾದಂಥ ಒಂದು ಇನ್ನೂರಕ್ಕೂ ಹೆಚ್ಚು ಅವರ ಮೇಲೆ ಕೇಸಾಗಿದೆ. ಅವರು ಅಶ್ಲೀಲವಾಗಿ ಅದನ್ನು ಬಿಂಬಿಸಿದ್ದಾರೆ, ಕೆಟ್ಟದ್ದಾಗಿ ಟ್ವೀಟ್ ಮಾಡಿದ್ದಾರೆ. ಅವ್ರ ಮೇಲೆ ಇನ್ನೂರಕ್ಕೂ ಹೆಚ್ಚು ಕೇಸಿದೆ. ಇಲ್ಲಿವರೆಗೆ ಅವರನ್ನು ಬಂಧಿಸುವ ಕೆಲಸ ಮಾಡಿಲ್ಲ ಪಶ್ಚಿಮ ಬಂಗಾಳ ಸರ್ಕಾರ. ಅಂದರೆ ಹಿಂದೂಗಳ ಮೇಲೆ ಯಾವ ರೀತಿ ಅತ್ಯಾಚಾರ ನಡೆದ್ರೂ ಬೇಜಾರಿಲ್ಲ, ಹಿಂದೂಗಳ ಭಾವನೆಗೆ ಯಾವ ರೀತಿ ನೀವು ಅವಮಾನ ಮಾಡಿ, ಅಮಾನುಷವಾಗಿ ವರ್ತಿಸಿ, ಏನ್ ಬೇಕಾದ್ರೂ ಮಾಡಿ, ನೋ ಪ್ರಾಬ್ಲಮ್. ಏನು ಇದು? ಏನಿದು? ಹಿಂದೂಗಳ ದೇವತೆಗಳನ್ನ ಚಪ್ಪಲಿಯಲ್ಲಿ ಹಾಕ್ತಾರೆ. ಹಿಂದೂಗಳ ದೇವತೆಯ ಬಗ್ಗೆ ಸೆಕ್ಸನ್ನ ದೃಷ್ಟಿಯಲ್ಲಿ ಏನೇನೋ ನಮ್ಮ ದೇವತೆಗಳನ್ನ ಚಿತ್ರಿಸ್ತಾರೆ. ಅವ್ರಿಗೆ ಯಾರಿಗೂ ಏನೂ ಸಮಸ್ಯೆ ಇಲ್ಲ. ಶರ್ಮಿಷ್ಠನಂತ ದೇಶಭಕ್ತಿಗೆ ಇನ್ನಿಲ್ಲದ ಹಿಂಸೆ. ಒಬ್ಬ ದೇಶದ್ರೋಹಿ, ಒಬ್ಬ ಖತರ್ನಾಕ್, ಒಬ್ಬ ಬರ್ಬರವಾಗಿ ಕೊಲೆ ಮಾಡಿದಂಥ ಭಯೋತ್ಪಾದಕರಿಗೆ ಕೂಡ ಈ ದೇಶದಲ್ಲಿ ಈ ರೀತಿಯ ಹಿಂಸೆ ನಡೆಯುವುದಿಲ್ಲ, ಅದು ನಡೀತಾ ಇದೆ. ಅದೇ ರೀತಿ ಸಯೋನಿ ಘೋಷ್ ಶಿವನ ಬಗ್ಗೆ ಅಸಹ್ಯವಾದಂಥ ಟ್ವೀಟ್ ಮಾಡಿದ್ರು, ಅವರ ಬಗ್ಗೆ ಯಾರೂ ಏನು ಮಾತಾಡಿಲ್ಲ. ಮುರ್ಷಿದಾಬಾದ್ನಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ, ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಶರ್ಮಿಷ್ಠರನ್ನ ಅರೆಸ್ಟ್ ಮಾಡ್ತಾರೆ. ಅವಳು ಮಾಡಿದ್ದೇನು? ಅವಳು ಬರೆದದ್ದೇನು? ದೇಶದ ಪರವಾಗಿ, ಆಪರೇಷನ್ ಸಿಂಧೂರದ ಪರವಾಗಿ, ಇಪ್ಪತ್ತಾರು ಜನರ ಮಾರಣ ಹೋಮದ ಪರವಾಗಿ, ಅದರ ವಿರುದ್ಧವಾಗಿ, ಅದರ ಪ್ರತಿಭಟನಾತ್ಮಕವಾಗಿ ಆ ಕೊಲೆಗಡಕರು, ರಕ್ತ ಪಿಪಾಸುಗಳು, ಭಯೋತ್ಪಾದಕರ ವಿರುದ್ಧವಾಗಿ ಮಾತಾಡಿದ್ದು. ಜನ್ನತ್ತು ಗಿನ್ನತ್ತು ಎಲ್ಲ ಹೇಳಿದ್ದು ತಾವೇ, ನಾವೇನು ಹುಟ್ಟಿಸ್ಕೊಂಡು ಹೇಳಿದ್ದಲ್ಲ. ಅದನ್ನ ಪ್ರಸ್ತಾಪ ಮಾಡಿದ್ದಕ್ಕೆ ಶರ್ಮಿಷ್ಠಾ ಅವರಿಗೇನಾಯಿತು? ದೇಶಪ್ರೇಮಿ ಅನ್ನುವ ಕಾರಣಕ್ಕಾಗಿ ಇದೇ ದೇಶದಲ್ಲಿ ಅವರಿಗೆ ಉಗ್ರರಿಗಿಂತ ಕಳಪೆಯಾಗಿ ಇಪ್ಪತ್ತೆರಡು ವರ್ಷದ ಆ ಮಗುವನ್ನು ನಡೆಸ್ಕೊಳ್ಳಾಗ್ತಾ ಇದೆ. ಹೇಯವಾಗಿ ಬೇಲ್ ಕೊಟ್ಟು ಕೊಡದೇ ಇದ್ರೆ ಏನು ಸ್ವರ್ಗವೇ ಕೆಳಗೆ ಬಿದ್ದೋಗತ್ತಾ, ಏನು ಅರ್ಜೆಂಟು ಅಂತ ಕೇಳುವಂಥದ್ದು. ಅದೇ ಮುಂಬೈ ಹೈಕೋರ್ಟಲ್ಲಿ ಅವಳೊಬ್ಳು ವಿದ್ಯಾರ್ಥಿನಿ, ಅವಳ ಲೈಫ್ ಹಾಳಾಗ್ತಿದಾರೆ, ಯಾಕ್ರಿ ಅವಳನ್ನು ಬಂಧಿಸಿದ್ರಿ, ಬಿಡ್ರಿ ಅವಳನ್ನ ಅನ್ನುವಂಥ ತಾಕೀತು. ಎರಡು ಬಗೆಯ ನ್ಯಾಯ ಏನಿದು? ಹಿಂದೂಗಳು ಅಂದ್ರೆ ಇಷ್ಟು ನಿಕೃಷ್ಟ ಆಗೋಯ್ತಾ ಈ ದೇಶದಲ್ಲಿ? ನಿಮಗೆ ಪಾಕಿಸ್ತಾನವನ್ನು ಬಿಟ್ಟುಕೊಟ್ಟಿದ್ದೇವೆ, ಹೋಗಿ ಅಲ್ಲಿ ಬದುಕಿ ಅಂತ ಬಿಟ್ಟುಕೊಟ್ಟಿದ್ದೇವೆ, ಹೋಗದೇನೆ ಇಲ್ಲಿ ಉಳ್ಕೊಂಡು ಎಂಬತ್ತೆಂಟು ಪರ್ಸೆಂಟ್ ಹಿಂದೂಗಳ ಮೇಲೆ ಎಲ್ಲ ರೀತಿಯ ದಬ್ಬಾಳಿಕೆ, ದ್ರೋಹ, ಮೋಸ, ವಂಚನೆ, ನಮ್ಮ ಮೇಲೇನೆ, ನಮ್ಮ ಹೆಣ್ಣುಮಕ್ಕಳ ಮೇಲೇನೆ ಅತ್ಯಾಚಾರ ಎಲ್ಲವೂ ನಡೀತಾ ಇದೆ ಅಂತಂದ್ರೆ ಈ ದೇಶಕ್ಕೆ ಏನಾಗಿದೆ ರೀ? ಈ ದೇಶದ ಹಿಂದೂಗಳಿಗೆ ಯಾವ ಪ್ರಾರಬ್ಧ ಬಡಿದಿದೆ? ಯಾಕೆ ನ್ಯಾಯಾಂಗವೂ ಈ ರೀತಿ ವರ್ತಿಸ್ತಾ ಇದೆ? ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಂದು ಪ್ರಮುಖ ಅಂಗ ಅದು. ಈ ಪ್ರಶ್ನೆ ಇಡೀ ದೇಶದಲ್ಲಿ ಇವತ್ತು ಶರ್ಮಿಷ್ಠಾ ಅವರ ವಿಚಾರದಲ್ಲಿ ಆಕ್ರೋಶದ ನೆಲೆಯಲ್ಲಿ ಭುಗಿಲೇಳ್ತಾ ಇದೆ. ಒಂದು ರೀತಿಯಲ್ಲಿ ಇಪ್ಪತ್ತೆರಡು ವರ್ಷದ ಶರ್ಮಿಷ್ಠಾ ಅವರ ಮೇಲೆ ಪೊಲೀಸರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ, ಈಗ ನ್ಯಾಯಾಂಗವೂ ಟಾರ್ಗೆಟ್ ಮಾಡ್ತಾ ಇದೆ. ಇಡೀ ದೇಶದ ದೇಶದ ವ್ಯಾಪ್ತಿಯಲ್ಲಿ ಶರ್ಮಿಷ್ಠಾ ಪರವಾದಂಥ ಒಂದು ಆಂದೋಲನ ನಡೀತಾ ಇದ್ದಿದ್ದಷ್ಟೇ ಅಲ್ಲ, ದೇಶದ ಹೊರಗೆ ಕೂಡ ಶರ್ಮಿಷ್ಠಾ ಅವರ ಪರವಾದಂಥ ಧ್ವನಿ ಹೊರಟಿದೆ. ಇದರ ಮಧ್ಯೆ ಒಂದು ಆಶಾದಾಯಕವಾದ ವಿಚಾರ ಏನು ಅಂತಂದ್ರೆ, National Human Rights Commission entry ಆಗಿದೆ. National Human Rights Commission Sharmishta ಬಗ್ಗೆ ಕಾಳಜಿ ವಹಿಸಿದೆ. ಬಂಗಾಳದ ಸರ್ಕಾರ ಮತ್ತು ಅಲ್ಲಿಯ ಡಿ ಜಿ ಪಿಗೆ ನೋಟಿಸನ್ನು ಇಶ್ಯೂ ಮಾಡಿದೆ. ಯಾವ ದರ್ಜೆಯಲ್ಲಿ ಅವಳನ್ನು ಬಂಧಿಸಿದ್ರಿ, ಬಂಧಿಸುವ ವೇಳೆ ಎಲ್ಲ ಫಾರ್ಮ್ಯಾಲಿಟೀಸನ್ನು ಸರಿಯಾಗಿ ನೀವು ನಿರ್ವಹಿಸಿದ್ದೀರಾ, ಬಂಗಾಳದಲ್ಲಿ ಅವಳ ಜೀವಕ್ಕೆ ಅಪಾಯ ಇದೆ, ಅವಳನ್ನು ಅತ್ಯಂತ ಹಿಂಸಾತ್ಮಕವಾಗಿ ನಡೆಸ್ಕೊಳ್ತಾ ಇದ್ದೀರಿ, ಇದು ಯಾವುದನ್ನೂ ಮಾಡಕೂಡದು, ಅವಳಿಗೆ ಸರಿಯಾದಂಥ ರೀತಿಯಲ್ಲಿ ನ್ಯಾಯ ಸಿಗಬೇಕು ಮತ್ತು ವಿಚಾರಣೆ ನಡೆಯಬೇಕು. ಯಾವುದೇ ರಾಜಕೀಯದ ಆಟ ಆವುಟಕ್ಕೆ ಶರ್ಮಿಷ್ಠಾನಂಥ ಒಬ್ಬ ಮುಗ್ಧ ಹೆಣ್ಣುಮಗಳು, ದೇಶಭಕ್ತೆ, ಇಪ್ಪತ್ತೆರಡು ವರ್ಷದ ವಿದ್ಯಾರ್ಥಿನಿ, ಅವಳ ಮೇಲೆ ಯಾವುದೇ ರೀತಿಯ ಹಿಂಸಾತ್ಮಕವಾದಂಥ ಅಮಾನುಷವಾದಂಥ ನಡವಳಿಕೆ ನಡೆಯಕೂಡದು ಅನ್ನುವಂಥ ರೀತಿಯಲ್ಲಿ ಅದು ಹ್ಯೂಮನ್ ರೈಟ್ಸ್ ಕಮಿಷನ್ ಈಗ ಎಂಟ್ರಿ ಆದದ್ರಿಂದ ಅದು ಒಂದು ಸ್ವಲ್ಪ ಮಟ್ಟಿಗೆ ಶರ್ಮಿಷ್ಠಾ ಅವರಿಗೆ ನ್ಯಾಯ ಸಿಗುವ ಸಾಧ್ಯತೆಗಳನ್ನು ಒಂದು ಗೋಚರಿಸ್ತಾ ಇದೆ. ಅದರ ಮಟ್ ಅದರ ಮಧ್ಯೆ ಪವನ್ ಕಲ್ಯಾಣ್ ಬಹಳ ಉಗ್ರವಾಗಿ ಇದನ್ನು ಪ್ರತಿಭಟಿಸಿದ್ದಾರೆ. ಬಹುಸಂಖ್ಯಾತರ ಮೇಲೆ ಆಗುವಂಥ, ಅವರ ಮನಸ್ಸಿಗೆ ಆಗುವಂಥ ಯಾವುದೇ ಘಾಸಿಗೂ ಕೂಡ ಯಾವ ಸರ್ಕಾರವೂ ಕಿವಿ ಕೊಡದೇನೆ, ನ್ಯಾಯಾಂಗವೂ ಅದಕ್ಕೆ ಸ್ವಯಂ ಸ್ಫೂರ್ತಿಯಿಂದ ಕೇಸನ್ನು ದಾಖಲಿಸಿಕೊಳ್ಳದೇನೆ ಯಾವ ರೀತಿಯಲ್ಲೂ ವರ್ತಿಸ್ತಾ ಇಲ್ಲ.
ಶರ್ಮಿಷ್ಠಾ ಅವ್ರ ಬಗ್ಗೆ ಇಷ್ಟು ಕಾಳಜಿ ಯಾಕೆ? ಶರ್ಮಿಷ್ಠಾ ಅವರನ್ನು ಯಾಕೆ ಹಿಂಸೆ ಮಾಡ್ತಾ ಇದ್ದೀರಿ? ಅವರು ಮಾಡಬಾರದನ್ನು ಏನು ಮಾಡಿದ್ದಾರೆ? ಕಂಗನಾ ರನಾವತ್ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಚ್ ಸಂಸದ ಗ್ರೀಟ್ ವೈಲ್ಡರ್ ಅವರು ಈ ಬಂಧನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಗೌರವ ತೋರಿದಂತಾಗಿದೆ, ಪಾಕ್ ಹಾಗೂ ಮಹಮ್ಮದ್ ಬಗ್ಗೆ ಸತ್ಯ ಮಾತಾಡಿದ್ದಕ್ಕೆ ಯಾಕೆಗೆ ಶಿಕ್ಷೆ ಕೊಡಬೇಡಿ, ಪ್ರಧಾನಿಯವರೇ ಶರ್ಮಿಷ್ಠಾಳಿಗೆ ನ್ಯಾಯ ಕೊಡಿಸಿ ಅಂತ ನರೇಂದ್ರ ಮೋದಿಯವರ ಎಕ್ಸ್ ಖಾತೆಗೆ ಅವರು ಟ್ಯಾಗ್ ಮಾಡಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಇದರ ಮುಂದಿನ ಭಾಗದಲ್ಲಿ ನಿಮಗೆ ಶರ್ಮಿಷ್ಠಾಳರಿಗೆ ಕೌಂಟರ್ ಪಾರ್ಟ್ ಆಗಿ ಅಸ್ಸಾಮಿನ ಮುಖ್ಯಮಂತ್ರಿ ಬಿಸ್ವಾಸ್ ಅವರು ಯಾವ ರೀತಿಯ ವರ್ತನೆಯನ್ನು ಮಾಡಿದ್ದಾರೆ, ಮತ್ತು ಈ ವಜತ್ ಖಾನ್ ಅನ್ನುವ ಖತರ್ನಾಕ್ ವ್ಯಕ್ತಿ ಇವನು ಈ ಶರ್ಮಿಷ್ಠಾ ಅವರ ಬಗ್ಗೆ ಎಷ್ಟು ಹೇಸಿಗೆಯಾಗಿ ವರ್ತನೆ ಮಾಡಿದ್ದಾನೆ, ಅದರ ಜೊತೆಗೆ ಅವನ ಇಡೀ ಜೀವನದ ಒಳಗಡೆ ಕಥೆ ಏನು ಅನ್ನೋದನ್ನು ನಿಮಗೆ ಹೇಳಬೇಕಾಗಿದೆ. ಅದರ ಜೊತೆಗೆ ಕೊನೆಗಾಗಿ ಕೊನೆಯದಾಗಿ ಮತ್ತೊಮ್ಮೆ ನನ್ನ ವಾದ ಏನು ಅಂತಂದರೆ, ನ್ಯಾಯಾಂಗ ಬೇಲಿಯೇ ಎದ್ದು ಹೊಲೆಮಂದಂತೆ ಆಗಬಾರದು. ನೀವು ಒಬ್ಬ ವಿದ್ಯಾರ್ಥಿನಿಗೆ ಹಿಂದೂ ಉಗ್ರರು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದವ್ರಿಗೂ ಕೂಡ ನ್ಯಾಯಸಮ್ಮತವಾದಂಥ ನ್ಯಾಯಾಂಗದ ಅತ್ಯ ಆತ್ಯಂತಿಕವಾದಂಥ ಪವರನ್ನು ಬಳಸಿ ಅವರನ್ನು ಬಿಡುಗಡೆ ಮಾಡ್ತೀರಿ, ಅವರಿಗೆ ವಿದ್ಯಾರ್ಥಿ ಅನ್ನುವಂಥ ಕನ್ಸಿಡ್ರೇಷನ್ ಅನ್ನು ತೋರಿಸ್ತೀರಿ. ಶರ್ಮಿಷ್ಠಾ ವಿಷಯದಲ್ಲಿ ಅದೇ ನ್ಯಾಯಾಂಗ ಯಾಕೆ ಇಷ್ಟು ಹಗುರವಾಗಿ ವರ್ತಿಸ್ತಾ ಇದೆ? ಯಾಕೆ ಇಷ್ಟು ಲಘುವಾಗಿ ತೆಗೆದುಕೊಳ್ತಾ ಇದೆ? ಯಾಕೆ ಅವರನ್ನು ಭಯೋತ್ಪಾದಕರ ರೀತಿ ನಡೆಸ್ಕೊಳ್ಳಾಗ್ತಾ ಇದೆ? ಯಾಕೆ ಅವರ ವಿದ್ಯಾರ್ಥಿನಿ, ಅವಳ ವ್ಯಾಸಂಗ, ಅವಳು ಅಲ್ಲಿಗೆ ತೊಂದರೆ ಆಗತ್ತೆ ಅನ್ನುವಂಥ ಕಾಳಜಿ ಮುಂಬೈ ಹೈಕೋರ್ಟ್ಗೆ ಇರುತ್ತೆ, ಕೋಲ್ಕತ್ತಾ ಹೈಕೋರ್ಟ್ಗೆ ಯಾಕಿಲ್ಲ? ದೇಶ ಪ್ರೇಮಿಗಳಿಗೆ ದೇಶದಲ್ಲಿ ಈ ಅವಸ್ಥೆ ಆದರೆ, ಈ ದುರಂತ ಆದರೆ, ಈ ಅಸಹಾಯಕತೆ ಸಂಭವಿಸಿದರೆ, ಈ ಅತಂತ್ರ ವ್ಯವಸ್ಥೆಯಲ್ಲಿ ಅವರು ಬದುಕಬೇಕು ಜೀವ ಹಿಡ್ಕೊಂಡು ಅಂತಾದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಥೆ ಏನು? ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕಾಗಿದ್ರೆ ಯಾವ ಕವಡೆ ಕಾಸಿನ ಕಿಮ್ಮತ್ತು ಇಲ್ವಾ ಈ ದೇಶದಲ್ಲಿ? ಕೇವಲ ಜೆಹಾದಿಗಳಿಗೆ, ಭಯೋತ್ಪಾದಕರಿಗೆ, ದೇಶದ್ರೋಹಿಗಳಿಗೆ, ಜೆ ಎನ್ ಯು ಸಂತತಿಯವರಿಗೆ, ಬುದ್ಧಿಜೀವಿಗಳಿಗೆ, ಎಡಚರಿಗೆ, ಅವರಿಗೆ ಇರುವ ಎಲ್ಲ ಸ್ವಾತಂತ್ರ್ಯವೂ ಆಕಾಶದಷ್ಟು. ದೇಶದ ಪರವಾಗಿ, ಸೈನಿಕರ ಪರವಾಗಿ, ಪಾಕಿಸ್ತಾನದ ವಿರೋಧವಾಗಿ, ಭಯೋತ್ಪಾದಕರ ವಿರೋಧವಾಗಿ, ಈ ಮಾರಣ ಹೋಮ ಮಾಡುವ ರಕ್ತ ಪಿಪಾಸುಗಳ ವಿರುದ್ಧವಾಗಿ ಮಾತಾಡಿದರೆ ಅವರಿಗೆ ಈ ರೀತಿಯ ಹಿಂಸಾತ್ಮಕವಾದ ಶಿಕ್ಷೆಯೇ? ಈ ಪ್ರಶ್ನೆ ಇವತ್ತು ಭಾರತದ ಸಂವಿಧಾನದ ಎದುರಿದೆ, ಭಾರತದ ಪ್ರಭುತ್ವದ ಎದುರಿದೆ, ಭಾರತದ ಇಡೀ ಜನರ ಮನಸ್ಸಿನ ಪ್ರಶ್ನೆಯಾಗಿ ಇದು ಕಾಡ್ತಾ ಇದೆ. ಇದಕ್ಕೆ ಉತ್ತರ ಸಿಗಬೇಕಾದದ್ದು ಇವತ್ತಿನ ಜರೂರತ್ತು. ನಮಸ್ತೆ.